ನಾವೆಲ್ಲ ಮ್ಯಾಚಿಂಗ್ ಹಾಕೊಂಡಿದ್ದೀವಿ ಒಂಥರ. ನಂದು ಮೇಲ್ಗಡೆ ಬ್ಲೂ. ಇಲ್ಲಿ ಎಲ್ಲ ಚಪ್ರ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ನಮ್ಮ ಮದುವೆ ಹುಡುಗ, ಇದು ಹುಡುಗನ ಕಾರು ಗೈಸ್. ನೋಡಿ, ಇವಾಗ ಪೂಜೆ ಎಲ್ಲ ಆಗಿದೆ. Hey guys, welcome back to my YouTube channel Yashu vlogs. So guys, ಇವತ್ತು ಮದುವೆ, ಇವತ್ತು ರಿಸೆಪ್ಷನ್ನು, ನಾಳೆ ಧಾರೆ. ಇವಾಗ ಈ ವ್ಲಾಗ್ನಲ್ಲಿ ನಾವು ಇವತ್ತಿನ ಪ್ರಿಪ್ರೇಷನ್ಸಿಂದ ಮದುವೆ ಮನೆಗೆ ಹೋಗೋವರೆಗೂ ಏನೇನೆಲ್ಲ ಆಗುತ್ತೆ ಅನ್ನೋದನ್ನು ನಾನು ತೋರಿಸ್ತೀನಿ ನಿಮಗೆ, ಬನ್ನಿ. ಇವಾಗ ಇಲ್ಲಿ ಚಿಕ್ಕ ಖುಷಿ ಸ್ನಾನ ಮಾಡ್ತಾ ಇದ್ದಾರೆ. ನೋಡಿ, ದೇವ್ರ ಮನೆಗೆಲ್ಲ ಹಾರ ಹಾಕಿದ್ದಾರೆ. ಇಲ್ಲಿ ನಮ್ಮ ದೊಡ್ಡಮ್ಮ ಮತ್ತು ಅಕ್ಕ ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ. ಹೊರಗಡೆ ಚಪ್ರ ಹಾಕ್ತಾ ಇದ್ದಾರೆ. ಎಲ್ಲ ಮದುವೆ ಚೌಟ್ರಿಗೆ ತೊಗೊಂಡೋಗ್ಬೇಕಿರೋ ಐಟಮ್ಸು. ಎಲ್ಲ ಪ್ರಿಪ್ರೇಷನ್ಸ್ ನಡೀತಾ ಇದೆ ಮದುವೆಗೆ. ಈಚೆ ಎಲ್ಲ ಚಪ್ರ ರೆಡಿ ಮಾಡ್ತಾ ಇದ್ದಾರೆ. ಇದೆಂತ ದಿನ ಓಡ್ತಾ ಇರುತ್ತೆ ನಮ್ಮ ದೊಡ್ಡಮ್ಮ ಮನೇಲಿ. ದೇವ್ರ ಮನೆ ಇನ್ನೂ ಏನೂ ರೆಡಿ ಮಾಡಿಲ್ಲ ಆ್ಯಕ್ಚುಲಿ. ಇಲ್ಲಿ ಎಲ್ಲ ಚಪ್ರ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ನಮ್ಮ ಮದುವೆ ಹುಡುಗ.
ಮಸ್ತ ಕಟ್ಟೋ ಬದಲು ಒಂದು ಹೂವ ಕಾಣಲ್ಲ, ಒಂದ್ ಎರಡ್ ತಾವ ಮೂರ್ ತಾವ ಕಟ್ಟ.
I am doing some ಚಿಕ್ಕ ಸ್ನಾನ ಮಾಡ್ಕೊಂಡು ಬಂದಿದೆ ಈಗ ಮಗು. Thank you Chini, thank you, I love you too. Off off ಮಾಡ್ಕೊಳ್ಳೋಣ, ಲವ್ you to ಮಾಡ್ಕೊಳ್ಳೋಣ, ಲವ್ you to. ಖುಷಿ ಅಲ್ಲಿ
ಚೆನ್ನಾಗಿ ಬರ್ತಿದ್ಲಲ್ಲ.
ಹೌದಾ? ನೋಡಿ, ಇನ್ನೂ ಚಪ್ರದ ಕತೆ ಮುಗ್ದಿಲ್ಲ ಅವ್ರದ್ದು. ಬೆಳಗ್ಗೆ ಎದ್ದಾಗಿಂದ ಚಪ್ರನೇ ಹಿಡ್ಕೊಂಡಿದ್ದಾರೆ, ಅದೇ ಮಾಡ್ತಾ ಇದ್ದಾರೆ.
ತೋರಿಸಿ.
ಇದು ಕ್ಯೂಟಿ ಕ್ಯೂಟಿ ಪೈ ಸ್ನಾನ ಮಾಡ್ಕೊಂಡು ಬಂದಿದ್ದೆ, ನಾನು ಸ್ನಾನ ಮಾಡಬೇಕು. ನಾನು ಇವಾಗ ಸ್ನಾನ ಮಾಡ್ಕೊಂಡು ಬಂದೆ. ಇವಾಗ ಅಲ್ಲಿಗೆ ಹೋಗಬೇಕು. ಎಲ್ರಿಗೂ ಟಿಫನ್ ಮದುವೆ ಮನೆಯಲ್ಲಿ ಅರೇಂಜ್ ಆಗಿದೆ, ಸೊ ಅಲ್ಲೇ ಹೋಗಿ ಟಿಫನ್ ಮಾಡಬೇಕು. And this is my reception outfit. ಇದು ನನ್ನ ಮದುವೆಯ ಶಾಪಿಂಗ್ನಲ್ಲಿ ಒಂದು this bag. It's nice ಅಲ್ಲ? ಹ್ಞೂ ಇದು ಒಂದು. ಆ್ಯಂಡ್ ಇಲ್ಲಿ ಈ ಬಾಕ್ಸ್ನಲ್ಲಿ ನನಗೆ ಏನೇನೆಲ್ಲ ಬೇಕು ನಾಳೆ ಇವತ್ತು ರೆಡಿ ಆಗಲಿಕ್ಕೆ ಎಲ್ಲನೂ ಇಟ್ಟಿದ್ದೀನಿ. ಸೊ ಇದರಲ್ಲಿ ಕೂಡ ಒಂದಷ್ಟು ಪ್ರಾಡಕ್ಟ್ಸ್ ಇಟ್ಟಿದ್ದೀನಿ. ಇದೆಲ್ಲ ಹೊಸ್ದಾಗಿ ತರಿಸ್ಕೊಂಡಿದ್ದು ಗೈಸ್, ಫೇಸಸ್ ಕೆನಡಾದು. This is my sunscreen. And ಇದು ಅಷ್ಟೇ ಫೇಸಸ್ ಕೆನಡಾಯಿಂದ ತರಿಸ್ಕೊಂಡಿದ್ದೀನಿ. ನೋಡಬೇಕು ಹೆಂಗಿದೆ. ನಾನು ಇನ್ನೂ ಒಂದು ಸಲನೂ ಯೂಸ್ ಮಾಡಿಲ್ಲ. ಇದು ಯಾವುದು ಪ್ರಮೋಷನ್ ಅಲ್ಲ. ನಾನು ಏನು ವಿತೌಟ್ ಪ್ರಮೋಷನ್ ಏನು ಏನಾಗ್ತಾರೆ ಅದನ್ನು, ರಿಯಲ್ ರಿಯಲ್ ಫೇಕ್ ರಿವ್ಯೂ ಕೊಡಲ್ಲ, ರಿಯಲ್ ರಿವ್ಯೂನ ಕೊಡ್ತೀನಿ ನಾನು. ಇದೆಲ್ಲ ಯೂಸ್ ಮಾಡಿದ ಮೇಲೆ ಒಂದು ಶಾರ್ಟ್ಸಲ್ಲಿ ಏನಾದರೂ ಹಾಕ್ತೀನಿ. This is rose water, moisturiser, ಏನೇನೋ ಏನೇನು ಬೇಕು ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಅಲ್ಲಿ ಹೋಗಿ ಮದುವೆ ಮನೆಯಲ್ಲಿ ಟಿಫನ್ ಮಾಡೋಣ. ಇನ್ನೊಂದೇನು ಗೊತ್ತಾ ಗೈಸ್, ನಾನು ಹೇಳಿದೆ ನಾನು ಒಂದು ಇದೇನು ನಾನು ಒಂದು ಹಾಲ್ ವಿಡಿಯೋ ಮಾಡ್ತೀನಿ ಏನೇನು ಶಾಪ್ ಮಾಡಿದ್ದೀನಿ ಅಂತ. But I could not get time to do that. ನಂಗೆ ಟೈಮೇ ಸಿಕ್ಕಿಲ್ಲ. ನಾನು ನಿನ್ನೆ ಕೂಡ ಕಾಲೇಜ್ಗೆ ಹೋಗಿದ್ದೆ, ಹಾಗಾಗಿ ನಂಗೆ ಮಾಡೋದಕ್ಕಾಗಿಲ್ಲ. So if you guys show lots of interest, ನಾನು ಮದುವೆ ಆದಮೇಲೆ ಆದರೂ ಡೆಫಿನೆಟ್ಲಿ ಅದು ಒಂದು ವಿಡಿಯೋನ ನಾನು ಮಾಡ್ತೀನಿ. ನೋಡೋಣ, ನಿಮ್ಗೇನಾದರೂ ಬೇಕು ಏನೇನೆಲ್ಲ ಪರ್ಚೇಸ್ ಮಾಡಿದೆ ನಾನು ಅನ್ನೋದಿದ್ದರೆ, ಎಲ್ಲಿ ತೊಗೊಂಡೆ, ಎಷ್ಟಾಯಿತು ಅನ್ನೋದೆಲ್ಲ ನಾನು ಮಾಡ್ತೀನಿ ನೆಕ್ಸ್ಟ್ ಮದುವೆ ಆದಮೇಲೆ. ಸೊ ಹಾಂ, this is one lip balm which I use by Sebamed. It's really a very good lip balm guys. You can try this, you can definitely try this. So guys, we are doing our tiffin.
ನಿಮ್ಮ ನಂಬರ್ ಕೊಡಿ, ಇವಾಗ ವಾಟ್ಸಪ್ ಫೋನ್ ಹಾಕ್ತೀನಿ. Number ಹೇಳಿ.
Idli, sambar, chutney, tomato bath.
Eight two one seven eight two one seven zero eight.
ಚೆನ್ನಾಗಿದೆಯಾ?
ಹಾಂ ಸರಿ, ಫೋನ್ ಮಾಡ್ತೀನಿ ಅಂಕಲ್, ಒಂದು ಹತ್ತು ನಿಮಿಷ ಫೋನ್ ಮಾಡ್ತೀನಿ.
ಅಣ್ಣ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ಕಾರ್ಗಳೆಲ್ಲ ರೆಡಿ ಮಾಡಿ ಸಾಲಾಗಿ ನಿಲ್ಸಿದ್ದಾರೆ ಈ ಕಡೆ ಈ ಕಡೆ. ಇದು ಹುಡುಗನ ಕಾರು ಗೈಸ್. ರೆಡಿ ಆಗ್ಬಿಟ್ಟ ಅವಾಗ್ಲೇ. ಸೂಪರ್ ಫಾಸ್ಟ್ ಅಮ್ಮ ನೀನು. ಇಲ್ಲೋಡು
ಬಂದಿದ್ಯಾ?
ನೋಡಿ, ಇಲ್ಲಿ ಇನ್ನೊಬ್ರು ರೆಡಿಯಾಗಿ.
ಬೇಡ ಅಲ್ಲ, ಇದ್ರಲ್ಲಿ ನಿಮಗೆ ವಾಟ್ಸಪ್ ಹಾಕ್ತೀನಿ, ವಾಟ್ಸಪ್ ಮಾಡ್ತೀನಿ. ಸರಿ ಸರಿ, ಅದೇ ನೆನ್ನೆ ಕೋರ್ಟ್ಗೆ ಏನೋ ಕರ ಹಾಕದೆ ಅಂತ ಏನು ಬರ್ಲಿಲ್ಲ ಅಂತ ಇವರೆಲ್ಲ ಏನೋ ಮಾತಾಡಕ್ಕೆ ಅನ್ಕೊಂಡಿದ್ದಂತೆ.
ನಮ್ಮ ದೊಡ್ಡಪ್ಪ ಇನ್ನು ಇವತ್ತು ಕರೀತಾವ್ರೆ ಎಲ್ರು, ಬನ್ನಿ ಮದುವೆಗೆ ಅಂತ.
ನಮ್ದೇ ಇವಾಗ ಮದುವೆ ಇವತ್ತು ನಾಳೆ ಆಯ್ತಾ, ನಾನೇನು ಆವತ್ತಿನ ರೆಡಿ.
ನೋಡಿ ಗೈಸ್, ಸುಂದ್ರ ಬಂದಿದ್ದಾನೆ. ಸುಂದ್ರ ಹಾಯ್ ಮಾಡು
ತಗೊಂಡಿರು ಬ್ಯಾಗಿಗೆ. ಬೇಡಪ್ಪ.
ಕೈ ಹಾಯ್.
ಇಲ್ಲಿ. ಹಾಯ್. ಪುತ್ತ ಕೊಡು,
ಇವಳು ಇದೇ ಡ್ರೆಸ್ಸಾ?
ಬಂದಿದ್ದೀವಲ್ಲ
ಪುತ್ತ ಕೊಡು.
ಅಮ್ಮ, ಬಂದಿದ್ದೀವಲ್ಲ.
ಹ್ಮ್ ಬಂದಿದ್ಯಾ, ಅದಕ್ಕೆ ಪುತ್ತ ಕೊಡು.
ಮಾಟ್ಯವಂತೆ ನೋಡಿ, ಎಷ್ಟು ಮೂರಳೆ ತಗೋತೀಯನೆ ಇತ್ತ ತಂದವಳಂತೆ.
ಹ್ಮ್
ಅಯ್ಯೋ,
ಅಲ್ಲ, ಚೆನ್ನಾಗೈತೆ.
ನಾನೀಗ ಹಾಕೋಬೇಕಿತ್ತು ತೇಜು ನೀನು.
ಏ ಮಮ್ಮಿದಾ?
ಚೆನ್ನಾಗಿ ಕಾಣೋದು.
ಪಾಪ ಅಮ್ಮ, ನಂಗೆ ತೋರ್ಸೆ, ನಂಗೆ ತೋರ್ಸು. ಏನಿದು?
ಅನ್ನೋದು
ವಾಚಾ? ಯಾರು ಕೊಡ್ಸಿದ್ದು? ಯಾರು? ಅವಳಾ? ಅವಳು ಯಾರು? ತೇಜಾನಾ? ನಿಮ್ಮಮ್ಮ ಯಾರು?
ಯಾರು ಏನು ಮಾಡಿಲ್ಲ, ಎಲ್ಲರಿಗೂ ಅಲ್ಲೇ.
ಇದನ್ನ.
ಸೊ ಗೈಸ್, ಇವಾಗ ನಾವು ಚೌಟ್ರಿಗೆ ಹೋಗೋದಕ್ಕೆ ರೆಡಿ ಆಗಿದ್ದೀವಿ. And this is my outfit. ಏನೇನೋ ಮಾಡಿ, I mean miss match ಮಾಡಿ ಹಾಕೊಂಡಿದ್ದೀನಿ. The skirt is from different outfit and ನಾನು ಈ ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿಸ್ಕೊಂಡೆ ಇದು ಒಂದು ಸ್ಕರ್ಟಿಗೆ ಅಂತಲೇ. ಪಾಪ ಬಾಯಲ್ಲಿ ಅಮ್ಮ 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 ಅಮ್ಮ. ಟಬ್ಬ ನನ್ನ ಮಗ ಬಿದ್ಬಿಟ್ಟ, ನನಗೆ ಬೈಸ್ತವನೆ ಇವಾಗ. ಓಯ್, ಏನು ಕೊಡು ಸ್ಟಿಕ್ಕರು ಕೊಡೆ. ನೋಡಿ ಗೈಸ್, ಕಾರ್ಸ್ ಫಾರ್ ಸೇಲ್. ಯಾವ್ದು ಬೇಕು ನಿಮಗೆ? X U V, Thar, Brezza, Fortuner, Swift ಎಲ್ಲ ಇದೆ. ಯಾವ್ದು ಬೇಕು? ಯಾವ್ದು ಬೇಕು?
ಮಹೇಂದ್ರ ಜೀಪ್ ಇದೆ.
ಅದೇ ತಾರ್ ಅಂತ ಹೇಳಿದ್ದು. ಇಲ್ಲಿ ನೋಡಿ ಯಾರು ಬರ್ತಾ ಇದ್ದಾರೆ. ಇವಾಗ ಪೂಜೆ ಎಲ್ಲ ಆಗಿದೆ.
ಇವಾಗಲ್ಲ, ಅವಾಗಲೇ ಆಗಿತ್ತು. ತಾತ ಈಗ ಆರತಿ ಮಾಡ್ತಿದ್ದಾರೆ ಅಷ್ಟೇ. ರೆಡಿ ಎಲ್ಲ ಅವಾಗಲೇ ಆಗಿತ್ತು. ಆಂಟಿ.
ನಾನು ತೋರಿಸಿಲ್ಲ ಅಲ್ಲಿ. ಖುಷಿ, ಅಮ್ಮ ಕರಿತಾ ಐತೆ. ಹಾಯ್ ಹಂಸ. ಹಲೋ. ಚೆನ್ನಾಗಿ ಕಾಣ್ತೀಯ ಕಣೆ ಅದು. Slipper guys, which I got from Vishal Mart. So guys, see, this is my outfit. Uh-huh. Ignore my messy mirror today, okay? It is just like that. <laughs> Mm-hmm. Mm-hmm. ನೋಡಿ ಗೈಸ್, ನಾವೆಲ್ಲ ಮ್ಯಾಚಿಂಗ್ ಹಾಕೊಂಡಿದ್ದೀವಿ ಒಂಥರ. ನಂದು ಮೇಲ್ಗಡೆ ಬ್ಲೂ, ಇವ್ರದ್ದು ಕೆಳಗಡೆ ಬ್ಲೂ.
ಇವ್ರದ್ದು ಕೆಳಗಡೆ
ನಂದು ಕೆಳಗಡೆ ಗೋಲ್ಡ್ ಮತ್ತು ವೈಟು, ಇವ್ರದ್ದು ಮೇಲ್ಗಡೆ ಗೋಲ್ಡು ಮತ್ತು ವೈಟ್.
ವೈಟು, ನಮ್ದು ಮೇಲೆ ಹಂಸಕ ಮೇಲೆ ವೈಟು, ಕೆಳಗಡೆ ಪಿಂಕ್.
ಹ್ಞೂ, ಅವಳು ತೋರಿಸ್ದೆ ನಾನು ಆಗಲೇ.
ನನ್ನ ಮಗಂಗೆ ಊಟ ಮಾಡಿಸ್ತಾವ್ರೆ.
ಓಕೆ, ಇವತ್ತು ನಮ್ಮ ಮಾವಂದು ಮತ್ತು ನಮ್ಮ ಅತ್ತೆದು ಮದುವೆ.
ಹಾಂ,
ಅದಕ್ಕೆ ಅಲ್ಲಿ ಚೌಚ ಹತ್ರ ಹೋಗಿ ತೋರಿಸ್ತೀನಿ ಮದುವೆನ.
ಮದುವೆ ತೋರಿಸ್ತೀಯಾ? ಹೆಂಗೆ ತೋರಿಸ್ತೀಯಾ?
ವಿಡಿಯೋದಲ್ಲಿ.
ವಿಡಿಯೋದಲ್ಲಿ ತೋರಿಸ್ತೀಯಾ? ಇದು ನಮ್ಮ ಲಗೇಜ್ ನೋಡಿ. ಇವಾಗ ನಂಗೆ ನೇಲ್ ಪಾಲಿಶ್ ಆಗ್ತಾ ಇದ್ದಾಳೆ ಖುಷಿಮಾ. ಡನ್ ಡನ್. ಅಯ್ಯಯ್ಯೋ, ಏನು ಇಷ್ಟೊಂದು ಡಾರ್ಕ್ ಆಗೋಯ್ತು. Thank you.
ಅಜ್ಜಿ
ನೋಡಿ ನಮ್ಮ ಮೆಹಂದಿ. ನಾನು ತೋರಿಸೇ ಇಲ್ಲ ನಮ್ಮ ಮೆಹಂದಿನ. ಇದ್ದೀನಿ ಪಾಪ, ಸ್ಪೆಕ್ಸ್ ಹಾಕೋ
ಓಯ್
ಹಾಕೋ. ಏಯ್ ಬಾಸ, ಏಯ್ ಬಾಸ, ಸೂಪರ್ ಬಾಸ, ಏಯ್ boss, super boss, super boss, super boss. ಬಾಯ್ಲಿ ಚಿನಿ, ಬಾ ಚಿನಿ, ಬಾರೋ ಚಿನಿ.
ಅಲ್ಲಿ ನೋಡಲ್ಲಿ ಕರಿತಾ ಹೋಗಲಿ. ವೈ Your hand, your hand.
ಬಾ. ಚಿ ಮಾಡ್ಬೇಕಾ? ನಡಿ.
Hi guys.
Hi guys.
Hi guys.
ಇಲ್ಲಿ ಬಾ. ಏಯ್ ಏಯ್ ಏಯ್, ಬಾರೋ.
ಮತ್ತೆ ರೆಡಿ ಆಗ್ತಿದ್ದೀರಾ? ನೀನು ಹುಚ್ಚಿ ಮಾಡ್ತೀಯಾ?
ಇನ್ನು ಆನಲ್ಲೇ ಇಟ್ಟಿದ್ಯಾ? ಏನಕ್ಕೆ ಅವನು ಹುಚ್ಚಿ ಮಾಡೋದು ತೋರಿಸ್ತಾ ಇದೀಯಾ ಮತ್ತೆ?
ಸ್ವಲ್ಪ ಮುಂದೆ
ನಾನು ಹೋಗಿ ಬರ್ತೀನಮ್ಮ, ಬಿಟ್ಟು ಬಿಟ್ಟು ಕೆಲಸ ತುಂಬ ಮುಗಿಸ್ಕೊಂಡ್ ಬರ್ತೀನಿ.
ಗುಂಡ, ಎಲ್ರು ನೋಡ್ಬೇಕಾದ್ರೆ ಎಲ್ಲ ಹೊರಡಕ್ ರೆಡಿ ಆಗಿದ್ದೀವಿ ಗೈಸ್ ಚೌಟ್ರಿಗೆ. ಹಾಯ್ ಏ ಗುಂಡ, ಹಾಯ್ ಗುಂಡ, ಹಾಯ್.
ನೋಡಿ.
ಅಕ್ಕ ಹಾಯ್.
ನೋಡಿ, ಈ ಕಲರ್ ಇದು ಹೆಂಗ್ ಬಂದೈತೆ ನೋಡು.
ಅಕ್ಕ ಹಾಯ್.
ಚಿಕ್ಕು.
ಹಾಯ್.
ಹಾಗೆ ಎರಡು ನಿಮಿಷ ಹಾಗೆ.
ಮಾ ಹಾಯ್. ಹಾಯ್.
ಎಲ್ಲ ಗೊತ್ತಾಗ ಸೆಂಟ್ ಯಾವ್ದು?
Family booth.
ಈಗ ಒಂದು ಇದೆ.
ಒಂದು ಮರಿ ಕೋತಿ ಮರಿ ಇಲ್ಲಿ ಬಂದು ತಬ್ಕೊಂಡಿದೆ. ನನ್ನ
ಅದು ಎಲ್ಲೆಲ್ಲೋ ಹೊಂಟೋಯ್ತು.
ನನ್ನ ಗುಂಡ, ನಮ್ಮ ನನ್ನ ಮಗ, ದೊಡ್ಡ ಮಗ.
ಎಲ್ಲವೇ
ತಿರುಗು ಈ ಕಡೆ ತಿರುಗು.
ಎಲ್ಲ ಚೆವೆ.
ನೋಡು, ಯಾವಾಗಲೂ ಹಿಂಗೆ ಮಾಡ್ತಾನೆ ವಿಡಿಯೋ ಮಾಡ್ಬೇಕಾದ್ರೆ. ತಿರುಗ್ತೀಯಾ ಇಲ್ವಾ? ಇವಳು ಓಡ್ ಬಂದ್ಬಿಟ್ಲು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಅಮ್ಮ ಹೊಡಿಬೇಡ. ಹಾಂ ಸರಿ ಆಯ್ತು, ನೀನು ಕರ್ಕೊಂಡು ಮಾಡ್ತೀನಿ. ಹೇಳು ಏನು, ಹೇಳೇನು. ಹ್ಞೂ, ಇವಳು ಬಂದ್ಬಿಟ್ಲು ತಬ್ಕೊಳಕ್ಕೀಗ. ಹ್ಞೂ ಏನು ಏನು
ಮರಿ ಕೋತಿ ಮರಿ ಮರಿ ಕೋತಿ ಮರಿ ಏನಂದ್ರೆ ಇವಾಗ ಮಾಮ
ಹ್ಞೂ ಹೇಳ್ಬೇಕು ಬೇಗ ಬೇಗ.
ಫೋಟೋ ಅಲ್ಲಿ ದೀಪ ಎಲ್ಲ ಇಟ್ಟು ಫೋಟೋ ತೆಗೆಸ್ಕೊಂತಿದ್ದಾರೆ.
ಏ
ಫೋಟೋ ತೆಗೆಸ್ಕೊಂತ ಇದ್ದಾರೆ. ಅದಕ್ಕೆ ಅಲ್ಲಿ ವಿಡಿಯೋ ಮಾಡಬೇಕು, ಅದಕ್ಕೆ ಮಾಡಿದ್ದಾರೆ.
ನೋಡಿ ಈಗ ಕಳಸ ಪೂಜೆ ಮಾಡಿಕೊಂಡು ಹೊರಡೋದು ಚೌಟ್ರಿಗೆ.
ನಂಗೆ ಸೋಲ ಸೇಮ್ ಅಲ್ವಾ?
ಹ್ಞೂ
ನಿಮ್ದು ಯಶಕ್ಕಂದು ಸೇಮ್.
ಆ ಕಡೆ ಆ ಕಡೆ ನೋಡಿ.
ಹಾಕ್ಬೇಕು ಬರತಟ್ಟೆ ಬರೋದೇ.
ಆಗ್ತಿದ್ ಬಿಡು, ಆಯ್ತು.
ಅಮ್ಮ ಬಾಯ್ ಕಡೆ.
ಕೈ ಕೊಟ್ಬಿಡಿ.
ಆಗ್ಲಿ, ಹಾಡ ಹೇಳಲಿಲ್ಲ.
ಹಾಯ್ ಮಾಡು, ಹಾಯ್ ಮಾಡ. ಅಕ್ಕ ಹಾಯ್ ಮಾಡಿ. ಮಾಮ ಹಾಯ್ ಮಾಡು, ಹಾಯ್ ಮಾಡು.
ಪಾಪ ನೀ ಕಡೆಗ್ ಬಾ.
ಹಾಯ್ ಮಾಡಿ ತೇಜಕ್ಕ, ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ.
ಹಾಯ್. ಇನ್ಯಾರು ಅನ್ಕೊಂಡಿ? ಹಾಯ್. ಎಷ್ಟು ಕ್ಲೋಸ್ ಅಪ್ ಅಲ್ಲಿ ತೆಗಿತಾಳೆ. ಹಾಯ್. ಇನ್ನ ದೂರದಿಂದ ತೆಗಿಬೇಕು.
ಅಮ್ಮ ಹಾಯ್ ಅನ್ನು. ಮಮ್ಮಿ, ಮಾ, ಮಮ್ಮ, ಮಾ, ಮಮ್ಮಿ,
ಹ್ಮ್ ಹಾಯ್.
ಅಜ್ಜಿ ಹಾಯ್ ಮಾಡಿ.
ಹಾಯ್. ಅದಕ್ಕೆ ನಾನು ಕಳ್ಸಿದ್ದು.
ಹಾಯ್ ಮಾಡಿ.
ಏನೋ ಅವ್ನ್ ಬೇಡ ಅಂದ.
ಹಾಯ್ ಮಾಡಿ.
ಎಲ್ಲ ಕಾರು ಒಟ್ಟಿಗೆ ಹೋಗೋದನ್ನ ವಿಡಿಯೋ ಮಾಡಿಸೋದಕ್ಕೆ ಸಾಲಾಗಿ ನಿಲ್ಲಿಸ್ತಾ ಇದ್ದಾರೆ ಪೂರ್ತಿ ರೋಡು.
ಅಲ್ಲಿ ಮನೆಯಲ್ಲಿ ಬಂದಿ.
ಟೆನ್ ಅಲ್ಲ,
ಟೆನ್ನೆ.
ಟೆನ್. ನೋಡಿ ಗೈಸ್, ಇವಾಗ ಕಾರ್ ಪೂಜೆ ಮಾಡ್ತಾ ಇದ್ದಾರೆ.
ಯಾಕರ್ಕ?
ಇಡ್ದೆ ಇಡ್ದೆ, ಹಾಯ್ ಮಾಡು.
ಹಾ. ತೋರ್ಸ್ ಎಲ್ಲಾರ್ಗು. ಯೋಧೆ ಎಂಕೆ?
ಏ ಯೋಧ ಲಗೇಜ್ ಐತೆ ಯೋಧದಲ್ಲಿ. ಹಾಯ್. ಇವರು ಫಾರ್ಚುನರ್ಗೆ ಹೋಗ್ಬೇಕಂತೆ, ಹೆಂಗ್ ಆಡ್ತಾವ್ರೆ. ಇವಾಗ ನಾವು ಚೌಟ್ರಿಗೆ ಹೋಗ್ತಾ ಇದೀವಿ. ಇಲ್ಲಿಗೆ ಈ ವ್ಲಾಗನ್ನ ಎಂಡ್ ಮಾಡ್ತೀನಿ.
ಏನಕ್ಕಂದ ಮುಟ್ಟಿದ್ರೆ ಮಾತಾಡ್ಸಿದ್ರೆ ಯಾಕೆ ಹಂಗ ಆಡ್ತೀಯ?
ಚೌಟ್ರಿಗೆ ಹೋದ್ಮೇಲಿಂದ ಏನೇ ಇದ್ರು ನೆಕ್ಸ್ಟ್ ವ್ಲಾಗಲ್ಲಿ ಇರುತ್ತೆ.
ನಿಮ್ಮ ಅವ್ವ ಹಂಗಿಲ್ಲ, ಅಪ್ಪ ಹಂಗಿಲ್ಲ.
Keep watching guys. Bye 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 ಮಾಡು.
ಹ್ಞೂ
ಹಂಗೆ ಅವನು.
ಹ್ಞೂ ಮಕ್ಳು ಅಂತಾನೆ ಇಷ್ಟಪಡ್ತೀವಪ್ಪ, ದೊಡ್ಡನಾದ್ಮೇಲೆ ಮಾತಾಡ್ಸ್ತೀವ.